ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದೀರಾ?
Hi friends, welcome to tanu swayam aduge vlogs. Friends ನೋಡ್ರಿ, ನಾನು ಅರ್ಲಿ ಮಾರ್ನಿಂಗ್ 5 ಗಂಟೆ ಆಗಿತ್ತು ಬೆಂಗಳೂರಿಗೆ ರೀಚ್ ಆದಾಗ. 5 ಗಂಟೆಗೆ ಅಲ್ಲೇ ಕ್ಯಾಬ್ ಮಾಡಿಕೊಂಡು ಬಂದಿದ್ದರು ಯಾರೋ ಕರ್ಯಾಕ. ವಾಪಸ್ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಮಲ್ಕೊಂಡ್ಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ನಿದ್ದೆನೇ ಇಲ್ಲ. ಒಂದೇ ಸೀಟ್ ಬುಕ್ ಮಾಡಿತ್ತಲ್ಲ, ಅದಕ್ಕಾಗಿ ಚುಕ್ಕಿ ಮತ್ತು ನಾನು ಒಂದೇ ಸೀಟ್ನಾಗ ಅಡ್ಜಸ್ಟ್ ಆಗಲಿಲ್ಲ. ಅವಳು ಮಲ್ಕೊಂಡ್ಲ, ನನಗೆ ನಿದ್ದೆನೇ ಹತ್ತಲಿಲ್ಲ. ಅದಕ್ಕಾಗಿ ಮನೆಗೆ ಬಂದ ತಕ್ಷಣ ಮಲ್ಕೊಂಡು ಇವಾಗ ಒಂದು 9:30 10 o'clock ಆಗಿರ್ಬೋದು ಎದ್ದೆ ನೋಡ್ರಿ. ಇವಾಗ ಎದ್ದು ಹಂಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಚುಕ್ಕಿ ರಾತ್ರಿ ಪೂರ್ತಿ ನಿದ್ದೆ ಮಾಡ್ಯಾಳ ಬಸ್ ಒಳಗೆ, ನನಗೆ ನಿದ್ದಿಲ್ಲ. ಅವಳು 5 ಗಂಟೆಗೆ ಬಂದಾಗಿಂದ ಮಲ್ಕೊಂಡಿಲ್ಲ. ಅವ್ರನ್ನಿಬ್ಬರು ಮಲಗ್ದವ್ರನ್ನ ಎಬ್ಬಿಸಿ ಆಟ ಆಡಕತ್ತಾಳ ಅವ್ರ ಜೊತೆಗೆ. ಇನ್ನಾದ್ರೂ ಆಕಿಗೆ ನಿದ್ದಿನ ಬರಾಕತ್ತಿಲ್ಲ ನೋಡ್ರಿ. ಅವ್ರಿಗೆ ತಂಗಿ ಬಂದಾಳಂತ ಫುಲ್ಲು ಖುಷಿ ಆಗ್ಬಿಟ್ಟೈತಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದೀರಾ? ನಮ್ಮ ಮಮ್ಮಿ ಬಂದ ನಾನು ಕರ್ಕೊಂಡು ಹೋಗಕ್ಕೆ.
ಕಟ್ ಮಾಡಿ ಆಮೇಲೆ ಮಾಡ್ತೇನೆ ನಾನು. ಫ್ರೆಂಡ್ಸ್ ನೋಡ್ರಿ, ಈಗ ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ರೆಡಿಯಾಗಿ ಟಿಫಿನ್ ಮಾಡಬೇಕು. ನಾನು ನಿನ್ನೆ ಬರುವಾಗ AC book ಮಾಡ್ಕೊಂಬಂದೀನಿ. ಇವಾಗೇನು ಬಿಸಿಲೆಲ್ಲ ಬೇಸಿಗೆ ಅಂಥೇಳಿ. ಆದ್ರೆ ಆ ಬಸ್ ಒಳಗೆ ಈಗಿರೋ ಟೆಂಪ್ರೇಚರ್ಗೆ ಯಾವ ACನೂ ವರ್ಕ್ ಆಗಲಿಲ್ಲ. ಏನು ಒಂಚೂರು ಕೂಲ್ ಅನ್ನಿಸ್ಲಿಲ್ಲ. ಅದೇ ಸೆಕೆ ಒಳಗೆ, ಬೇಸಿಗೆ ಸೆಕೆ ಒಳಗೆ ಅದೇ ಥರನೇ ಇತ್ತು ಫೀಲಿಂಗ್. ವಿತೌಟ್ AC ಬಂದಂಗೆ ಆತು. ಸೊ ನಿದ್ದೆ ಇರಲಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗಿ ಎದ್ದೆ ನಾನು. ಎದ್ದು ಇವಾಗ ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡಿ ಪೂಜೆ ಮಾಡಿ ಒಂದು ಸ್ವಲ್ಪ ರೆಡಿಯಾಗಿ ಏನು ಟಿಫಿನ್ ಮಾಡಬೇಕು. ನಾನು ಏಳುವಷ್ಟೊತ್ತಿಗೆ ನಮ್ಮಕ್ಕ ಜಲ್ದಿನೇ ಎದ್ಬಿಟ್ಟಿಲ್ಲ. ಅಂದರೆ ಬೆಳಗ್ಗೆ ನಾನು ಬಂದ ತಕ್ಷಣ ಅವಳು ಮಲ್ಕೊಂಡೇ ಇಲ್ಲ. ಆವಾಗ ಎದ್ದು 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿಬಿಟ್ಲು. ಮಾಡಿ ಫುಲ್ ಅಡ್ಗೆನೂ ಮಾಡಿ ರೆಡಿ ಮಾಡಿಬಿಟ್ಟಾಳ. ತೋರಿಸ್ತೀನಿ ನಿಮಗೆ ಏನೇನು ಅಡ್ಗೆ ರೆಡಿ ಆಗೈತಿ, ಏನೇನು ಮಾಡ್ಯಾಳ ಅಂಥೇಳಿ. ಸೊ ನಾನಿಲ್ಲಿ ಗಂಧ ಯೂಸ್ ಮಾಡ್ತೀನಿ ಡೈಲಿ. ಕುಂಕುಮ ಹೆಂಗೆ ಹಚ್ಕೊತೀವಲ್ಲ, ಬಿಂದಿ ಕುಂಕುಮ, ಅದೇ ಥರ ಗಂಧವನ್ನು ಹಚ್ಕೊಳ್ಬೇಕಂತ ಹಣೆಗೆ ಹೆಣ್ಮಕ್ಳು. ಸೊ ಇದು ರೀಸೆಂಟಾಗಿ ಆ್ಯಡ್ ಮಾಡ್ಕೊಂಡಿನಿ ಗಂಧವನ್ನು ಹಚ್ಕೊಳ್ಳೋದು. ನೀವು ಹಚ್ಕೋರಿ. ಗಂಧವನ್ನು ಹಚ್ಕೊಳ್ಳೋದ್ರಿಂದ ಶುಕ್ರ ಆ್ಯಕ್ಟಿವೇಟ್ ಆಗ್ತಾನಂತೆ. ಸೊ ಹಾಗಾಗಿ ಗಂಧನ ಹಚ್ಕೊತೀನಿ.
ಸೊ ಬರ್ರಿ, ಇವಾಗ ನಾನು ರೆಡಿ ಅದ, ಟಿಫಿನ್ ಮಾಡೋಣ. ಇವಾಗ ಟಿಫಿನ್ಗೆ ಏನಂತ ನೋಡೋಣ.
ಏನ್ ತಿನ್ನಕತ್ತೀರಿ? ಚಪಾತಿ ಚಿಕನ್, ದೋಸೆ ಚಿಕನ್.
ಏನ್ ಮಾಡಿದಿ? ಅಲ್ಲ, ಏನ್ ಮಾಡಿದಿ?
ಅದನ್ನ ತರಕ್ ಹೋಗುದಿಲ್ಲ ನಾವು.
ಈಗ ಬಿಟ್ಟಾರನ ಈಗ?
ತಿನ್ನೋದಿಲ್ಲಲ್ಲ, ಹೋಗುದಿಲ್ಲ.
तुम बिल्कुल नहीं बदले।
ರೊಟ್ಟಿ ಹಿಂಗೆ ಮಾಡಿಟ್ಟಿದ್ದೆ ಅದಕ್ಕೆ.
ಹಾಂ.
ताऊ जी तो बहुत हो गए।
ಟೈಮ್ ಆಗೈತೆ ಮಾಡ. ಈಗ 9:30 ಆಗೈತ, ಇನ್ನೂ ಟೈಮ್.
चलो चलते चलते बात करते हैं। अच्छा ये बताओ तुम यहाँ
ಇಲ್ಲಿ ರೈಸ್ ಅದನ್ನ ಮಾಡ್ಬೇಕಲ್ಲ.
ಹ್ಞೂ, ಆಗಲೇ ಅನ್ನನ ಮಾಡಿಬಿಟ್ಟಿನಿ.
ಅದೇ ಚಿತ್ರಾನ್ನಕ್ಕೆ ಹೌದಾ?
ಹ್ಞೂ ಹ್ಞೂ, ಓಕೆ.
ನಮಗೂ ತಿನ್ನಕ್ ಬೇಕಲ್ಲ.
ನಂಗಂತೂ ಚಿಕನ್ ಯಾವಾಗ ತಿಂದೇನೇ ಇಲ್ಲ ಅನ್ನಂಗೆ ಆಗ್ಬಿಟ್ಟೈತಿ. ಎಷ್ಟು ದಿನ ಆತು ಗೊತ್ತಾ ಮಾಡಿ? ನಾವಂತೂ ಒಂದು 2 ತಿಂಗಳಾತು ನೋಡಿ ಮನ್ಯಾಗ ಮಾಡಿ. 2 ತಿಂಗಳು ಹಾಕ್ಬಿಡಿ, ಜಾಸ್ತಿನ ಆತು.
ಅಲ್ಲಿ ಕಬಾಬಿಗೆ ಇಟ್ಟೇನಿ ಕಲಿಸಿ
ರೆಸಿಪಿನೂ ಹಾಕಕತ್ತಿಲ್ಲ ಈಗ. ಎದಕ್ಕೆ ಕಬಾಬ್ ಬೇಡ.
ಫ್ರಿಜ್ನಾಗ ಹುಡ್ರಿಗೆ.
ಅವ್ರಿಗೆ ಮಾಡ್ಕೊ, ಅವು ತಿನ್ನೋದಿಲ್ಲ.
ಅವು ನಿನ್ನ ಮಕ್ಳು ತಿನ್ನೋದಿಲ್ಲಲ್ಲ. ಅವಕ್ಕೆ ಅದಕ್ಕೆ ಸಪ್ರೇಟ್ ತಂದೀನಿ. ಇದು ತಂದು ಸಣ್ಣ.
ನೋಡ್ರಿ ಇಲ್ಲಿ ಸಾಯಂಕಾಲಕ್ಕೆ ಕಬಾಬು ಅದು ರೆಡಿ ಐತಿ ಈಗ. ಈವ್ನಿಂಗ್ ಸ್ನ್ಯಾಕ್ಸ್ ಮೊಸರು ಬಜ್ಜಿ, ಆಮೇಲೆ ಇದು ಸೌತೆಕಾಯಿ.
ಇದು
ಇದನ್ನ ವಾಪಸ್ ಫ್ರಿಜ್. ಸೊ ಫ್ರೆಂಡ್ಸ್ ನೋಡಿರಿ, ನಮ್ಮ ಅಕ್ಕ ನೀನು ಹಿಂದಿನ ದಿನಾನ ರಾತ್ರಿ ನಾ ಬರುವಾಗ ಫೋನ್ ಮಾಡಿದ್ಲಿ, ಏನು ಮಾಡಲಿ ತಿನ್ನಕ ಅಂತ ಹೇಳಿ. ನಾಳೆ ನಾನು ಹೇಳಿದ್ದೆ, ನನಗಂತೂ ಚಿಕನ್ ತಿನ್ನಂಗೆ ಆಗೈತಿ, ಸಿಕ್ಕಾಪಟ್ಟೆ ದಿನ ಆಯ್ತು ತಿಂದು, ನೀ ಚಿಕನ್ ಮಾಡಿಬಿಡು ಬೆಳಗ್ಗೆ ಬೆಳಗ್ಗೆ ನಾನು ಬಂದ ತಕ್ಷಣ ಅದನ್ನ ತಿಂತೀನಿ ಅಂತ ಹೇಳಿ. ಅದಕ್ಕಾಗಿ ಬೆಳಗ್ಗೆ ಎದ್ದು ಇದೇ ಟಿಫಿನ್, ಇದೇ ಬ್ರೇಕ್ಫಾಸ್ಟ್, ಚಿಕನ್ ಸಾರು ಮಾಡ್ಯಾಳ. ಹುಡುಗರಿಗೆಲ್ಲ ದೋಸೆ ಹಾಕ್ಕೊಟ್ಲು ಚಿಕನ್ ಜೊತೆ. ನಾನು ಜೋಳದ ರೊಟ್ಟಿ ಮಾಡಿದ್ಲ, ಜೋಳದ ರೊಟ್ಟಿ ಮತ್ತು ಚಿಕನ್ ಇದೆ ನಮ್ಮದು ಇವತ್ತಿನ ಬ್ರೇಕ್ಫಾಸ್ಟ್. ಬೆಳಗ್ಗೆ ಬೆಳಗ್ಗೆ 9:30 10 o'clock ಏನೋ ಆಗಿತ್ತು. ಇಷ್ಟು ಬೆಳಗ್ಗೆ ಏನು ಚಿಕನ್ ತಿನ್ನತ್ತೀರಿ ಅಂತ ಅನ್ಬೋದು ನೀವು, ಬಟ್ ನಮ್ಮ ಮನ್ಯಾಗ ನಾವು 2 ತಿಂಗಳಾಗಿತ್ತೇನೋ ತೊಗೊಂಡ ಬಂದಿಲ್ಲ ಚಿಕನ್. ಸೊ ನಮ್ಮ ಮನೆಯವ್ರು ಬೆಳಗ್ಗೆ ಡ್ಯೂಟಿಗೆ ಹೋದವರು ಸಾಯಂಕಾಲ 8:30ಗೆ ಬರ್ತಾರೆ, 8 ಗಂಟೆಗೆ ಬರ್ತಾರೆ. ಯಾರು ತಂದು ಕೊಡ್ಬೇಕ್ರಿ? ಯಾರು ತಂದು ಕೊಡೋಕ್ಕಾಗಿಲ್ಲ. 8:30ಗೆಲ್ಲ ಶಿವಮೊಗ್ಗದಾಗ 9 ಗಂಟೆ ಅಂದ್ರೆ ಎಲ್ಲ ಶಾಪ್ ಕ್ಲೋಸ್ ಆಗಿಬಿಟ್ಟಿರ್ತಾವೆ, ರೋಡೆಲ್ಲ ಖಾಲಿ ಖಾಲಿ. ಆಮೇಲೆ ನಾನು ಹೋಗಿ ತೊಗೊಂಬರ್ಬೇಕಂದ್ರೆ ಗಾಡಿ ಇಲ್ಲ, ಬೈಕ್ ಇಲ್ಲ, ಸ್ಕೂಟಿ ಇಲ್ಲ, ಸ್ಕೂಟಿ ತೊಗೊಂಡು ಹೋಗಿರ್ತಾರೆ. ಅದಕ್ಕಾಗಿ ತಿಂದೇ ಇರಲಿಲ್ಲ ಎಷ್ಟು ದಿನ ಆಯ್ತು. ಆಮೇಲೆ ನಾನು ಕುಕ್ಕಿಂಗ್ ಚಾನಲ್ಗೂ ಮಾಡೋಕ್ಕಾಗವಲ್ದು ನಾನ್ ವೆಜ್. ಸೊ ಅದಕ್ಕಾಗಿ ನಾನು ಚಿಕನ್ ಮಾಡಂತ ಹೇಳಿದೆ, ಮಾಡಿದ್ಲು.
2,000 years later.
Tiffin ಮಾಡಾದ್ಮೇಲೆ ಅಂದರೆ ಊಟ ಮಾಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಮಾತಾಡ್ಕೊತ. ಆಮೇಲೆ ನನ್ನ ಮಗಳು ಮೆಹಂದಿ ಹಾಕಂತ ಹೇಳಿ ತೊಗೊಂಬಂದು ಕೊಟ್ಲು. ನಮ್ಮ ಅಕ್ಕ ಮೆಹಂದಿ ಹಾಕೊಂತ ಕುಂತಾಳ ಆಕಿನ ಕರ್ಕೊಂಡು. ನಿದ್ದೆ ಫುಲ್ ಜೋರು ಬಂದ್ಬಿಡ್ತು. ಬೆಳಗ್ಗೆನೇ ಎದ್ದಾಳ, ಎದ್ದಾಗಿಂದ ಮಲ್ಕೊಂಡೇ ಇಲ್ಲಲ್ಲ. 5 ಗಂಟೆಯಿಂದ ಆಟ ಆಡಕತ್ತಾಳ. ಫುಲ್ ಎಷ್ಟಂತ ಜೋಶ್ ಇರ್ತೈತಿ, ಎನರ್ಜಿ ಇರ್ತೈತಿ. ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು. ಅದಕ್ಕೆ ದಿಂಬು ಕೊಟ್ಟು ಮಲಗಿಸಿ, ನೀ ಮಲ್ಕೋ ನಾನು ಹಾಕ್ತೀನಿ ಮೆಹಂದಿ ಅಂತೇಳಿ ಹಾಕಕತ್ತಾಳ. ನೋಡ್ತೀನಿ ಮಲ್ಕೊಂಬಿಟ್ಟಾಳ, ನಿದ್ದಿನ ಮಾಡಿಬಿಟ್ಟಾಳ. ಆದರೂ ಕೈ ಕೊಟ್ಟು ಮೆಹಂದಿ ಹಾಕಿಸ್ಕೊಳಕತ್ತಾಳ. ಸೊ ಆಕಿ ಮಲ್ಕೊಂಡ್ರೆ ನಾನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೂ ನಿದ್ದೆ ಐತಿ, ನಾನು ಒಂದು ಸ್ವಲ್ಪ ಮಲ್ಕೊಂಡು ರೆಸ್ಟ್ ತೊಗೋಬೇಕಂತ ಅಂದ್ಕೊಂಡೇನಿ. ನೋಡ್ಬೇಕು, ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ಬೋದು ನನಗೂ. ಹಿಂಗೆ ಬಂದೇನಂದ್ರೆ ಎಲ್ಲಾದರೂ ನೆಮ್ಮದಿ ಹಂಗೆ ಇರೋಕೆ ಆಗೋದೇ ಇಲ್ಲ ರೀ. ವೀಡಿಯೋಸ್ ಬಗ್ಗೆನೇ ಯೋಚನೆ.
ನೋಡಿರಿ, ನಾನೀಗ ರೆಡಿ ಆಗೀನಿ. ಒಂದು ಸ್ವಲ್ಪ ಹೊರಗೆ ಹೋಗೋದೈತಿ, ಯಾಕಂದರೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರ್ತೇನೆ. ನನ್ನ ಮಗನಿಗೆ ಮೂಗ್ನಾಗ ರಕ್ತ ಬರಾಕತ್ತೈತಿ ಪದೇ ಪದೇ, ಅಂದರೆ ಹೀಟಿಗೆ ಇರ್ಬೋದು ಅದು ಮೋಸ್ಟ್ಲಿ, ಅವ್ನಿಗೆ ಅವಾಗವಾಗ ಬರ್ತಿರ್ತೈತಿ. ಬಟ್ ಆದರೂ ಒಂದು ಸತಿ ಹಾಸ್ಪಿಟ್ಲಿಗೆ ಹೋಗೋದು ಒಳ್ಳೇದು ಅಂಥೇಳಿ ಇಲ್ಲೇ ಒಂದು ಕ್ಲಿನಿಕ್ ಐತಿ, ಅಲ್ಲೂ ಹೋಗಿ ಬರಬೇಕಂಥೇಳಿ ಹೊಂಟೇನಿ. ಹಂಗೆ ಡಿಮಾರ್ಟ್ಗೆ ಹೋಗಿ ಬರ್ಬೇಕು. ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಸಾಮಾನು ತೊಗೊಳೋದೈತಿ. ಸಿಗ್ತೇನೆ ನಿಮ್ಗೆ ಆಮೇಲೆ.
ಆಫ್ಟರ್ ಲಾಂಗ್ ಟೈಮ್ ನಾನು ಈ ನಮ್ಮನೆ ಹತ್ರ ಇರುವಂಥ ಡಿಮಾರ್ಟಿಗೆ ಬಂದೇನಿ. ಲಾಸ್ಟ್ ಇಯರ್ ಇಲ್ಲೇ ಇದ್ವಲ್ಲ, ಆವಾಗ ಇಲ್ಲೇ ಗ್ರಾಸರಿ ತರ್ತಿದ್ವಿ, ಅದೇ ನೆನಪಾಯ್ತು. ಬಟ್ ಇವಾಗ ಎದಕ್ಕೆ ಬಂದೆ ಅಂದ್ರೆ, ಶಿವಮೊಗ್ಗದಾಗ ನಮಗೆ ಎಲ್ಲೂ ಸಿಗಲಾರ್ದಂಥದ್ದು ಕೆಲವೊಂದು ಸಾಮಾನು ಇಲ್ಲಿ ಡಿಸ್ಕೌಂಟ್ ಒಳಗೆ, ಫುಲ್ ಡಿಸ್ಕೌಂಟ್ ಒಳಗೆ ಸಿಗ್ತೈತಿ. ಅದಕ್ಕಾಗಿ ಇಲ್ಲೇ ಸಿಗೋದು ಅಂಥೇಳಿ ಸ್ವಲ್ಪ ಸಾಮಾನುಗಳಿದ್ವು, ಅದಕ್ಕಾಗಿ ತಗೊಂಡು ಹೋಗ್ಬೇಕಂಥೇಳಿ ಈ ಡಿಮಾರ್ಟಿಗೆ ಬಂದೆ. ಸೊ ಗ್ರೋಸರಿ ಏನು ತೊಗೊಳೋದಿಲ್ಲ ಅಂದ್ರೆ ಗ್ರೋಸರಿ ಏನು ನಾವೆಲ್ಲ ಅಲ್ಲೇ ತೊಗೊಳ್ತೀವಿ, ಅಲ್ಲಿ ಇಲ್ಲಿಂದ ಏನು ಹೊತ್ಕೊಂಡು ಹೋಗೋದು ಅಂಥೇಳಿ ಅದೆಲ್ಲ ಏನಿಲ್ಲ. ಒಂದು ಸ್ವಲ್ಪ ಲಿಮಿಟೆಡ್ ಐಟಮ್ಸ್ ಇದ್ದವು ಅಲ್ಲಿ ಸಿಗ್ಲಾರ್ದಂಥವು, ಅನ್ ತೊಗೋಬೇಕಂಥೇಳಿ ಡಿಮಾರ್ಟಿಗೆ ಬಂದಿದ್ದೆ. ಹಾಗೆ ಇವಾಗ ಸ್ಕೂಲ್ ಹುಡುಗರಿಗೂ ಸ್ಟಾರ್ಟ್ ಆಯ್ತಲ್ಲ, ಅವ್ರಿಗೂ ವಾಟರ್ ಬಾಟಲ್ಸ್, ಲಂಚ್ ಬಾಕ್ಸು ಅವೆಲ್ಲ ತೊಗೊಳಕ್ಕೆ ಒಳ್ಳೆ ಡಿಸ್ಕೌಂಟ್ ಇರ್ತೈತಿ ಈ ಟೈಮ್ ಒಳಗೆ ಅಂಥೇಳಿ ಬಂದಿದ್ದೆ. ಬಂದು ಡೈರೆಕ್ಟ್ ಸೆಕೆಂಡ್ ಫ್ಲೋರ್ಗೆ ಹೋಗಿ ಏನೇನು ಬೇಕೋ ಎಲ್ಲ ಸಾಮಾನು ತೊಗೊಂಡೆ. ಆಮೇಲೆ ನನ್ನ ಮಗಳಿಗೆ ಚಪ್ಪಲಿ ಇರಲಿಲ್ಲ. ಚಪ್ಪಲಿ ಇಲ್ಲಿ ಬಂದು ಬೆಂಗ್ಳೂರಿಗೆ ಬಂದು ಚಪ್ಪಲಿ ಕಿತ್ಬಿಡ್ತು. ಅದಕ್ಕಾಗಿ ಅವಳಿಗೊಂದೆರಡು ಜೊತೆ ಚಪ್ಪಲಿ ತೊಗೊಂಡೆ. ಆಮೇಲೆ ಬುಕ್ಸು, ಕಂಪಾಸ್ ನೋಡಿದೆ. ಅವಳಿಗೂ ಈ ವರ್ಷ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಸೊ ಆಕಿಗೆ ಒಂದು ಸ್ವಲ್ಪ ಕಂಪಾಸ್ ಅದೆಲ್ಲ ತೊಗೊಳೋದಿತ್ತು, ತೊಗೊಂಡೆ. ಆಮೇಲೆ ಸೋಫಾ ಕವರ್ಸ್ ಎಲ್ಲ ತೊಗೊಳೋದಿತ್ತು, ಅದಕ್ಕೆ ಅದನ್ನು ನೋಡಿದೆ. ಬಟ್ ನನಗಿಷ್ಟ ಆಗಲಿಲ್ಲ, ನನಗಿಷ್ಟ ಆಗಿದ್ದು ಇರಲಿಲ್ಲ. ಬಟ್ ಇದ್ವೇನೋ ಅವ್ರು ಇನ್ನೂ ಅಸೆಂಬಲ್ ಮಾಡಿರಲಿಲ್ಲ. ಎಲ್ಲ ಬಾಕ್ಸ್ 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 ಹೊಸ ಐಟಮ್ಸ್ ಏನೇನು ಬಂದವಲ್ಲ ಅದನ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ರು ನೋಡಿರಿ. ಸ್ಲಿಪ್ಪರ್ ರ್ಯಾಕ್ ಎಲ್ಲ ಖಾಲಿ, ಫುಲ್ ಖಾಲಿ ಖಾಲಿ. ಇಲ್ಲಾಂದ್ರೆ ವೆರೈಟಿ ವೆರೈಟಿ ಸ್ಲಿಪ್ಪರ್ಸ್ ಡೈಲಿ ಯೂಸ್ಗೆ ಒಳ್ಳೆ ಆಫರ್, ಅಂದರೆ ಒಳ್ಳೆ ರೇಟ್ ಒಳಗೆ, ಚೀಪ್ ರೇಟ್ ಒಳಗೆ ಬೆಸ್ಟ್ ಕ್ವಾಲಿಟಿ ಸಿಗ್ತಾವೆ ಇಲ್ಲಿ ಡಿಮಾರ್ಟ್ ಒಳಗೆ. ಯಾವಾಗಲೂ ಡೈಲಿ ಯೂಸಿಗೆ ನಾನಂತೂ ಇಲ್ಲೇ ತೊಗೊತೇನೆ ಮಕ್ಕಳಿಗೆಲ್ಲ. ಒಳ್ಳೆ ಅಂದರೆ ಎಲ್ಲಾದರೂ ಹೋಗುವಾಗ ಅಥವಾ ಒಳ್ಳೆ ಕ್ವಾಲಿಟಿ ಬೇಕಂದ್ರೆ ಅದು ಬೇರೆ ತೊಗೊಂಡಿರ್ತೀನಿ ಒಂದೆರಡು ಸೆಟ್. ಬಟ್ ಇವು ಒಂದೆರಡು ಸೆಟ್ ಡೈಲಿ ಯೂಸ್ಗೆ ಇಲ್ಲೇ ತೊಗೊಳ್ಳೋದು ಡಿಮಾರ್ಟ್ ಒಳಗೆ.
ತಗೋ, ಆದ್ರೆ ಇದಿರ್ಬೇಕು ನೋಡಿ ಇಂಥದ್ದು.
ನಾನು ನನ್ನ ಮಗಳಿಗೆ ಚಪ್ಪಲೇ ಇರಲಿಲ್ಲ, ಇಲ್ಲಿ ಬಂದು ಕಿತ್ಕೊಂಡ್ಬಿಟ್ಟಾಳ. ಅದಕ್ಕೆ ಎಲ್ಲೂ ಹೋಗೋಕ್ಕಾಗವಲ್ದು ಆಕಿಗೆ. ಯಾರ್ದಾರ ಜೊತೆಗೆ ಎಲ್ಲರೂ ಕರ್ಕೊಂಡು ಹೋಗ್ತಾರಲ್ಲ, ಅವ್ರು ಚಪ್ಪಲಿ ಇಲ್ಲ ಅಂತ ಅನ್ನಕತ್ತಿದ್ಲು. ಅದಕ್ಕೆ ಮೊದ್ಲು ಹೋಗಿ ಚಪ್ಪಲಿ ತೊಗೊಂಡು ಬಂದುಬಿಟ್ರೆ ಆಯ್ತು ಅಂತ ಹೇಳಿ ಈ ಡಿಮಾರ್ಟಿಗೆ ಬಂದೆ.
ಅಲ್ಲ ಅದಾವಲ್ಲ
ಬಂದು ಎರಡು ಜೊತೆ ಅವಳಿಗೆ ಸ್ಲಿಪ್ಪರ್ಸ್ ತೊಗೊಂಡೆ.
ಹಿಂದ ಬಟನ್ಸ್ ಒಂದ್.
ತೊಗೊಂಡು ಹಂಗೆ ಅಲ್ಲಿ ಯೂಟೆನ್ಸಿಲ್ ಇರ್ತಾವಲ್ಲ ಅಲ್ಲಿ ಹೋಗ್ಬೇಕಾಗಿತ್ತು, ಅಲ್ಲೊಂದು ಸ್ವಲ್ಪ ಸಾಮಾನು ತೊಗೊಂಡು ಬಂದೆ ಬೇಕಾಗಿದ್ದೆಲ್ಲ. ಸೊ ಮನೆಗೆ ಬಂದೆ, ಫುಲ್ ಸುಸ್ತಾತು. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡಾಕತ್ತೀನಿ. ಮತ್ತೆ ಸಿಗ್ತೀನಿ ರೀ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.